ನನ್ನ ಹೆಸರು ಉಮೇಶ್ ಗೌಡ. ನಾನು ಬಂದು ಹೆಬ್ಬಾಳೆ ನಾಗೇನಹಳ್ಳಿಲಿರೋದು. ನನಗೆ ತುಂಬ ದಿನ ಎಲ್ಲ ಕಡೆ ತೋರಿಸ್ತಾ ಇದ್ದೆ. ಎರಡು ಆಪ್ರೇಷನ್ ಆಗಿತ್ತು. ಎರಡು ಆಪ್ರೇಷನ್ ಆಗಿ ತಿರ್ಗಾ ವಾಸಿ ಆಗಿಲ್ಲ ಅದು.
ಪಿಸ್ತೂಲ ಅಂತ ಹೇಳಿ.
ಆಮೇಲೆ ಆಪ್ರೇಷನ್ ಎಲ್ಲ ಮಾಡಿದ್ರೆ ಆಗಿಲ್ಲ, ವರ್ಷಕ್ಕೆ ಬಂದ್ಬಿಡ್ತು. ಆಮೇಲೆ ಯಾರೋ ಯೂಟ್ಯೂಬಲ್ಲಿ ನೋಡಿ ಇದು ಮಾಡಿದ್ದಕ್ಕೆ ಗುರುಗಳು ಒಬ್ಬರು ನನಗೆ ಸಿಕ್ಕಿದ್ರು ಈ ಯೂಟ್ಯೂಬಲ್ಲಿ. ಆವಾಗ ನಾನು ಕೇಳಿದ್ದಕ್ಕೆ ಈ ಥರ ಆಯುರ್ವೇದಿಕಲ್ಲಿ ನಾನು ತೋರಿಸಿದ್ದಕ್ಕೆ ಇವಾಗ ಅರ್ಧ ಪರ್ಸೆಂಟು ನನಗೆ ಓಕೆ ಆಗಿದೆ. ಇನ್ನು ಅರ್ಧ ಪರ್ಸೆಂಟು ಇದಿದೆ. ಎಲ್ಲ ಗುಣ ಆಗ್ತಾ ಇದೆ ಚೆನ್ನಾಗಿ. ಗುರುಗಳು ಇದು ಮಾಡ್ತಾ ಇದ್ದಾರೆ. Ayurvedic medicine okay, successful. Ayurvedic ಚೆನ್ನಾಗಿದೆ. ಆಯುರ್ವೇದಿಕ್ ಸ್ವಾಮೀಜಿ ಗುರುಗಳು ತುಂಬ ಚೆನ್ನಾಗಿ ಮಾತಾಡಿಸಿ, ಚೆನ್ನಾಗಿ ಇದು ಮಾಡಿ, ಚೆನ್ನಾಗಿ ಕೇಳ್ತಾರೆ, ಏನಾಗಿದೆ ಏನು ಎಲ್ಲ ಕಷ್ಟ ಸುಖ ಏನಿದೆ ಎಲ್ಲ ಕೇಳಿ, ಆರೋಗ್ಯದ ಏನಿದೆ ಎಲ್ಲ ಕೇಳ್ಬಿಟ್ಟು ಕ್ಲೀನಾಗಿ ಮೆಡಿಸಿನ್ ಕೊಡ್ತಾರೆ. ಕ್ಲೀನಾಗಿ ಇದಾಗುತ್ತೆ, ವಾಸಿ ಆಗುತ್ತೆ.